ಕೆವೈ ಪ್ರಕ್ರಿಯೆ ಈಗ ಮತ್ತಷ್ಟು ಸರಳ. ಹೆದ್ದಾರಿ ಪ್ರಾಧಿಕಾರದಿಂದ ಹೊಸ ನಿಯಮಗಳು ಪ್ರಕಟ. ಫಾಸ್ಟ್ಯಾಗ್ ಬಳಕೆದಾರರಿಗೆ ಗುಡ್ ನ್ಯೂಸ್. ಫಾಸ್ಟ್ಯಾಗ್ ಬಳಕೆದಾರರು ವಾಹನದ ವೆರಿಫಿಕೇಶನ್ ಪೂರ್ಣಗೊಳಿಸದಿದ್ರೂ ಯಾವುದೇ ತೊಂದರೆಯಾಗದಂತೆ ನೋ your vehicle ಪ್ರಕ್ರಿಯೆಯನ್ನ ಸರಳ ಮತ್ತು ಬಳಕೆದಾರರಿಗೆ ಅನುಕೂಲವಾಗುವಂತೆ ಬದಲಾಯಿಸಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಆದೇಶ ಹೊರಡಿಸಿದೆ. ತಿದ್ದುಪಡಿ ಮಾಡಿದ ನಿಯಮಗಳನ್ನ ಭಾರತೀಯ ಹೆದ್ದಾರಿ ನಿರ್ವಹಣಾ ಕಂಪನಿ ಪ್ರಕಟಿಸಿದೆ. ಹಾಗಾದ್ರೆ ಆ ಹೊಸ ನಿಯಮಗಳು ಯಾವುದು, ಅದರಿಂದ ಜನರಿಗೆ ಏನೆಲ್ಲ ಪ್ರಯೋಜನ ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಕೆವೈವಿ ಪ್ರಕ್ರಿಯೆ ಪೂರ್ಣಗೊಳಿಸದಿದ್ರೆ ನಿಮ್ಮ ವಾಹನದ ಫಾಸ್ಟ್ಯಾಗ್ ಕೆಲಸ ಮಾಡೋದಿಲ್ಲ ಎಂದು ಈ ಮೊದಲು ತಿಳಿಸಲಾಗಿತ್ತು. ಪರಿಷ್ಕೃತ ನಿಯಮಗಳ ಪ್ರಕಾರ ಕೆವೈವಿ ಪ್ರಕ್ರಿಯೆ ಬಾಕಿ ಇದ್ದರೂ ಫಾಸ್ಟ್ಯಾಗ್ ಸಕ್ರಿಯವಾಗಿರುತ್ತೆ. ವೆಹಿಕಲ್ ವೆರಿಫಿಕೇಶನ್ ಪೂರ್ಣಗೊಳಿಸಲು ಬಳಕೆದಾರರಿಗೆ ಸಾಕಷ್ಟು ಸಮಯ ನೀಡಲಾಗುತ್ತೆ. ವಾಹನಗಳ ಮುಂಭಾಗ, ಹಿಂಭಾಗ ಮತ್ತು ಅಕ್ಕಪಕ್ಕದ ಫೋಟೋ ತೆಗೆದು ಅಪ್ಲೋಡ್ ಮಾಡಬೇಕೆಂದು ಈ ಮುನ್ನ ತಿಳಿಸಲಾಗಿತ್ತು. ಆ ನಿಯಮವನ್ನ ಈಗ ಸಡಿಲಿಸಲಾಗಿದೆ. ಹೌದು, ಕಾರು, ಜೀಪು, ವ್ಯಾನ್ ಮುಂತಾದವುಗಳ ನಂಬರ್ ಪ್ಲೇಟ್ ಮತ್ತು ಫಾಸ್ಟ್ಯಾಗ್ ಸ್ಪಷ್ಟವಾಗಿ ಕಾಣುವ ಮುಂಭಾಗದ ಒಂದೇ ಫೋಟೋ ತೆಗೆದು ಅಪ್ಲೋಡ್ ಮಾಡಿದ್ರೆ ಸಾಕು. ವಾಹನದ ವೆರಿಫಿಕೇಶನ್ ಪ್ರಕ್ರಿಯೆಯನ್ನ ರಾಷ್ಟ್ರೀಯ ಡೇಟಾಬೇಸ್ ವಾಹನ ಜೊತೆ ಸಂಯೋಜನೆ ಮಾಡಲಾಗಿದೆ. ಬಳಕೆದಾರರು ವಾಹನ ಸಂಖ್ಯೆ, ಚಾಸಿಸ್ ಸಂಖ್ಯೆ ಅಥವಾ ಮೊಬೈಲ್ ಸಂಖ್ಯೆ ನಮೂದಿಸಿದ್ರೆ ವ್ಯವಸ್ಥೆಯೇ ಸ್ವಯಂಚಾಲಿತವಾಗಿ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ವಿವರಗಳನ್ನು ಪಡೆಯುತ್ತದೆ. ಒಂದೇ ಮೊಬೈಲ್ ಸಂಖ್ಯೆಗೆ ಹೆಚ್ಚು ವಾಹನಗಳು ಲಿಂಕ್ ಆಗಿದ್ರೆ ಬಳಕೆದಾರರು ಕೆವೈವಿ ಪೂರ್ಣಗೊಳಿಸಲು ನಿರ್ದಿಷ್ಟ ವಾಹನ ಆಯ್ಕೆ ಮಾಡಬಹುದು. ಕೆವೈವಿ ನೀತಿ ಜಾರಿಗೆ ಬರುವ ಮೊದಲು ನೀಡಲಾದ ಫಾಸ್ಟ್ ಟ್ಯಾಗ್ಗಳು ಎಂದಿನಂತೆ ಕೆಲಸ ಮಾಡಿರುತ್ತೆ. ದುರ್ಬಳಕೆ ಅಥವಾ ಲೂಸ್ ಟ್ಯಾಗ್ಗಳ ಬಗ್ಗೆ ದೂರು ಬಂದ್ರೆ ಮಾತ್ರ ಕ್ರಮ ಕೈಗೊಳ್ಳಲಾಗುತ್ತೆ. ಕೆವೈವಿ ಬಾಕಿ ಇದ್ರೆ ಬಳಕೆದಾರರಿಗೆ ಫಾಸ್ಟ್ಯಾಗ್ ನೀಡಿದ ಬ್ಯಾಂಕ್ನಿಂದ ಎಸ್ಎಂಎಸ್ ಬರುತ್ತವೆ. ಏನಿದು ಕೆವೈವಿ? ಫಾಸ್ಟ್ಯಾಗ್ ಅನ್ನ ನಿರ್ದಿಷ್ಟ ವಾಹನಕ್ಕೆ ಮತ್ತು ನಿರ್ದಿಷ್ಟ ವಾಹನ ಸಂಖ್ಯೆಗೆ ನೀಡಲಾಗಿದೆ ಎಂಬುದನ್ನು ದೃಢಪಡಿಸಿಕೊಳ್ಳಲು ಮತ್ತು ಅದನ್ನ ವಾಹನದ ಮುಂಭಾಗದ ಗಾಜಿಗೆ ಅಂದ್ರೆ ವಿಂಡ್ ಶೀಲ್ಡ್ ಹಿಂಬದಿಯಿಂದ ಅಂಟಿಸಲಾಗಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಕೆವೈವಿ ನೀತಿಯನ್ನ ಪರಿಚಯಿಸಲಾಗಿದೆ. ಕೆವೈವಿ ಮೂರು ವರ್ಷಗಳವರೆಗೆ ಮಾನ್ಯವಾಗಿರುತ್ತೆ. ನಂತರ ಮತ್ತೆ ಹೊಸದಾಗಿ ಫೋಟೋಗಳನ್ನ ಅಪ್ಲೋಡ್ ಮಾಡಿ ಕೆವೈವಿ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡುವ ಫೋಟೋಗಳು ಸ್ಪಷ್ಟವಾಗಿರಬೇಕು. ಅವುಗಳನ್ನ ಬ್ಯಾಂಕ್ ಪರಿಶೀಲಿಸುತ್ತೆ. ಬ್ಯಾಂಕ್ನ ವಿವೇಚನೆಯ ಆಧಾರದ ಮೇಲೆ ಯಾವುದೇ ಅರ್ಜಿ ತಿರಸ್ಕೃತವಾದ್ರೆ ನಿಮ್ಮ ಫಾಸ್ಟ್ಯಾಗ್ ಹಾಟ್ ಲಿಸ್ಟ್ ಆಗುತ್ತೆ. ಅಂದ್ರೆ ನೀವು ಟೋಲ್ ಪ್ಲಾಜಾಗಳಲ್ಲಿ ಫಾಸ್ಟ್ ಟ್ಯಾಗ್ ಬಳಸಲು ಸಾಧ್ಯವಾಗುವುದಿಲ್ಲ. ನಿರ್ದಿಷ್ಟ ಪ್ರಾಧಿಕಾರಿಗಳು ವಿಧಿಸುವ ದಂಡವನ್ನ ಪಾವತಿಸಬೇಕಾಗತ್ತೆ. ಅಂತಹ ಫಾಸ್ಟ್ಯಾಗ್ ಅನ್ನ ಹಾಟ್ ಲಿಸ್ಟ್ ನಿಂದ ತೆಗೆದುಹಾಕಲು ಸರಿಯಾದ ದಾಖಲೆಗಳನ್ನ ಮತ್ತೆ ಅಪ್ಲೋಡ್ ಮಾಡಬೇಕಾಗತ್ತೆ. ಬ್ಯಾಂಕ್ ಪರಿಶೀಲಿಸಿ ಅನುಮೋದಿಸಿದ ನಂತರ ಹಾಟ್ ಲಿಸ್ಟ್ ನಿಂದ ನಿಮ್ಮ ಫಾಸ್ಟ್ಯಾಗ್ ಅನ್ನ ತೆಗೆಯಲಾಗುತ್ತೆ.
ಕೆವೈವಿ ಬಗ್ಗೆ ದೂರು ಸಲ್ಲಿಸಲು ಅಥವಾ ಮಾರ್ಗದರ್ಶನ ಪಡೆಯಲು ರಾಷ್ಟ್ರೀಯ ಹೆದ್ದಾರಿ ಸಹಾಯವಾಣಿಗೆ ಚಾಲಕರು ಕರೆ ಮಾಡಬಹುದು. ಇದರ ಸಂಖ್ಯೆ ಒಂದು ಸೊನ್ನೆ ಮೂರು ಮೂರು ಆಗಿರುತ್ತೆ. ಹಾಗಾದ್ರೆ ಫಾಸ್ಟ್ಯಾಗ್ ಅಂತ ಹೇಳಿದ್ರೆ ಏನು? ಫಾಸ್ಟ್ಯಾಗ್ ಎಂಬುದು ವಾಹನ ನಿರಂತರವಾಗಿ ಮುಂದೆ ಹೋಗಲು ಅನುವು ಮಾಡಿಕೊಡುತ್ತೆ. ಇದರಿಂದ ಸಮಯ ಉಳಿತಾಯವಾಗುತ್ತೆ ಮತ್ತು ಟೋಲ್ ಪ್ಲಾಜಾದಲ್ಲಿ ದಟ್ಟಣೆ ಆಗುವುದನ್ನ ತಪ್ಪಿಸಿದಂತಾಗುತ್ತೆ. ನಗದು ಪಾವತಿಯ ಸಮಸ್ಯೆ ಕೂಡ ಇಲ್ಲದಂತಾಗುತ್ತೆ. ಯಾವುದಾದ್ರೂ ಬಳಕೆದಾರರಿಗೆ ದಾಖಲೆಗಳನ್ನ ಅಪ್ಲೋಡ್ ಮಾಡುವುದು ಅಥವಾ ಕೆವೈವಿ ಪ್ರಕ್ರಿಯೆ ಪೂರ್ಣಗೊಳಿಸುವುದು ಕಷ್ಟ ಅಂತ ಅನ್ಸಿದ್ರೆ ಬ್ಯಾಂಕ್ಗಳು ಸಹಾಯ ಮಾಡಬೇಕು ಅಂತ ಎನ್ಎಚ್ಎಐ ಸೂಚಿಸಿದೆ. ಫಾಸ್ಟ್ಯಾಗ್ ನೀಡುವ ಬ್ಯಾಂಕ್ಗಳು ಬಳಕೆದಾರರನ್ನ ಸ್ವಯಂ ಪ್ರೇರಿತವಾಗಿ ಸಂಪರ್ಕಿಸಿ ಈ ಪ್ರಕ್ರಿಯೆ ಪೂರ್ಣಗೊಳಿಸಲು ಸಹಾಯ ಮಾಡಬೇಕು ಅಂತ ತಿಳಿಸಿದೆ.